ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಪ್ರಕರಣ, ಸಿಎಂ ಡಿಸಿಎಂ ನಾಗೇಂದ್ರ ಹೆಸರೇಳುವಂತೆ ಇಡಿ ಅಧಿಕಾರಿಗಳ ಕಿರುಕುಳ ಆರೋಪ. ಇಡಿ ಅಧಿಕಾರಿಗಳ ಪ್ರತಿಭಟನೆ ವಿರೋಧಿಸಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ಪ್ರತಿಭಟನೆ.
ಬಿಜೆಪಿಯ ಗೂಂಡಾ ಏಜೆಂಟು ಮಿತ್ತಲ್ಲಿಗೆ.
ಇಂದು ಮೋದಿ ಸರ್ಕಾರದ ಮೊದಲ ಗ್ಯಾರಂಟಿ ಬಜೆಟ್. ಏಳನೇ ಬಾರಿಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ. ಆದಾಯ ತೆರಿಗೆಯ ವಿನಾಯಿತಿಯತ್ತ ಎಲ್ಲರ ಚಿತ್ತ. ಇಂದು ವಿಧಾನಸಭೆಯಲ್ಲಿ ಬೆಂಗಳೂರು ವಿಭಜಿಸುವ ವಿಧೇಯಕ ಮಂಡನೆ. ಕರಡು ಮಸೂದೆಯಲ್ಲಿ ಸುಮಾರು ನಾಲ್ನೂರು ವಾರ್ಡ್ಗಳ ರಚನೆಗೆ ಪ್ರಸ್ತಾಪ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡುವ ಸಲಹೆಗೆ ಅನುಮೋದನೆ. shibaruru ಹೆದ್ದಾರಿ ಬಳಿ ಮುಂದುವರೆದ ಶೋಧ ಕಾರ್ಯ. ಎಂಟನೇ ದಿನವೂ ನಾಲ್ವರಿಗಾಗಿ ಹುಡುಕಾಟ. ಇಂದು ಗಂಗಾವಳಿ ನದಿಗೆ ಇಳಿಯಲಿದೆ ರಕ್ಷಣಾ ತಂಡ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಪ್ರಕರಣ, ಸಿಎಂ ಡಿಸಿಎಂ ನಾಗೇಂದ್ರ ಹೆಸರೇಳುವಂತೆ ಇಡಿ ಅಧಿಕಾರಿಗಳ ಕಿರುಕುಳ ಆರೋಪ. ಇಡಿ ಅಧಿಕಾರಿಗಳ ಪ್ರತಿಭಟನೆ ವಿರೋಧಿಸಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ಪ್ರತಿಭಟನೆ. ಇಂದು ಮೋದಿ ಸರ್ಕಾರದ ಮೊದಲ ಗ್ಯಾರಂಟಿ ಬಜೆಟ್. ಏಳನೇ ಬಾರಿಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ. ಆದಾಯ ತೆರಿಗೆಯ ವಿನಾಯಿತಿಯತ್ತ ಎಲ್ಲರ ಚಿತ್ತ. ಇಂದು ವಿಧಾನಸಭೆಯಲ್ಲಿ ಬೆಂಗಳೂರು ವಿಭಜಿಸುವ ವಿಧೇಯಕ ಮಂಡನೆ. ಕರಡು ಮಸೂದೆಯಲ್ಲಿ ಸುಮಾರು ನಾಲ್ನೂರು ವಾರ್ಡ್ಗಳ ರಚನೆಗೆ ಪ್ರಸ್ತಾಪ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡುವ ಸಲಹೆಗೆ ಅನುಮೋದನೆ. shibaruru ಹೆದ್ದಾರಿ ಬಳಿ ಮುಂದುವರೆದ ಶೋಧ ಕಾರ್ಯ. ಎಂಟನೇ ದಿನವೂ ನಾಲ್ವರಿಗಾಗಿ ಹುಡುಕಾಟ. ಇಂದು ಗಂಗಾವಳಿ ನದಿಗೆ ಇಳಿಯಲಿದೆ ರಕ್ಷಣಾ ತಂಡ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಪ್ರಕರಣ, ಸಿಎಂ ಡಿಸಿಎಂ ನಾಗೇಂದ್ರ ಹೆಸರೇಳುವಂತೆ ಇಡಿ ಅಧಿಕಾರಿಗಳ ಕಿರುಕುಳ ಆರೋಪ. ಇಡಿ ಅಧಿಕಾರಿಗಳ ಪ್ರತಿಭಟನೆ ವಿರೋಧಿಸಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ಪ್ರತಿಭಟನೆ. ಇಂದು ಮೋದಿ ಸರ್ಕಾರದ ಮೊದಲ ಗ್ಯಾರಂಟಿ ಬಜೆಟ್. ಏಳನೇ ಬಾರಿಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ. ಆದಾಯ ತೆರಿಗೆಯ ವಿನಾಯಿತಿಯತ್ತ ಎಲ್ಲರ ಚಿತ್ತ. ಇಂದು ವಿಧಾನಸಭೆಯಲ್ಲಿ ಬೆಂಗಳೂರು ವಿಭಜಿಸುವ ವಿಧೇಯಕ ಮಂಡನೆ. ಕರಡು ಮಸೂದೆಯಲ್ಲಿ ಸುಮಾರು ನಾಲ್ನೂರು ವಾರ್ಡ್ಗಳ ರಚನೆಗೆ ಪ್ರಸ್ತಾಪ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡುವ ಸಲಹೆಗೆ ಅನುಮೋದನೆ. shibaruru ಹೆದ್ದಾರಿ ಬಳಿ ಮುಂದುವರೆದ ಶೋಧ ಕಾರ್ಯ. ಎಂಟನೇ ದಿನವೂ ನಾಲ್ವರಿಗಾಗಿ ಹುಡುಕಾಟ. ಇಂದು ಗಂಗಾವಳಿ ನದಿಗೆ ಇಳಿಯಲಿದೆ ರಕ್ಷಣಾ ತಂಡ.